Hello everyone, welcome back to my cooking vlog. ಇವತ್ತು ಸ್ಪೆಷಲ್ ಆಗಿ ಸಂಡೇ ನೈಟ್ ಡಿನ್ನರ್ಗೆ ಏನಾದರೂ ಮಾಡೋಣ ಅಂತ ಇಲ್ಲಿ ಘೀ ರೈಸ್ ಹಾಗೆ ಕುರ್ಮಾಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ DM ಮಾಡಿ ಘೀ ರೈಸ್ ಹಾಗೆ ಕುರ್ಮಾ ಕಾಂಬಿನೇಷನ್ ರೆಸಿಪಿ ತೋರಿಸಿ ನಮಗೆ ಅಂತ ಹೇಳಿ ಮೆಸೇಜಸ್ ಮಾಡ್ತಾಯಿದ್ರಿ. ಸೊ ಹಾಗಾಗಿ ಇವತ್ತು ನೈಟಿಗೆ ಏನೂ ಇರಲಿಲ್ಲ ಸಾಂಬಾರೆಲ್ಲ, ಹಾಗಾಗಿ ಘೀ ರೈಸ್ ಕುರ್ಮಾನೇ ಮಾಡಿಬಿಡೋಣ, ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಘೀ ರೈಸ್ ತುಂಬಾ ಸಿಂಪಲ್ ರೆಸಿಪಿ. ಕೆಲವರು ತೆಂಗಿನಕಾಯಿ ಹಾಲನ್ನು ಹಾಕಿ ಮಾಡ್ತಾರೆ, ಬಟ್ ಇವತ್ತು ನಾನು ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲೆಲ್ಲ ಏನೂ ಜಾಸ್ತಿ ಬೇಕಾಗೋದಿಲ್ಲ ಇದಕ್ಕೆ, ಹಾಗಾಗಿ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಒಂದು ಸಲ ಇದ್ರ ಟೇಸ್ಟ್ ನೋಡಿದ್ರೆ ಪ್ರತಿ ಸಲ ನೀವು ಇದೇ ರೀತಿ ಘೀ ರೈಸ್ನ ಪ್ರಿಪೇರ್ ಮಾಡ್ಕೋತೀರಾ. ಹಾಗೆಯೇ ಈ ಕುರ್ಮಾ ರೆಸಿಪಿ ಏನಿದೆಯಲ್ಲ, ಇದು ಘೀ ರೈಸ್ ಜೊತೆಗೆ ಅಷ್ಟೇ ಅಲ್ಲ, ಪೂರಿ ಪರೋಟ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇಲ್ಲಿ ಫಸ್ಟ್ ಘೀ ರೈಸ್ಗೆ ಏನೇನು ಬೇಕು ಅಂತ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಮೆಂತ್ಯ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮೆಂತ್ಯ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಇಲ್ಲ ಅಂದ್ರೇನು ಸ್ಕಿಪ್ ಮಾಡ್ಕೋಬೋದು. ಹಾಗೆಯೇ ನಾನು 2 ಈರುಳ್ಳಿನ ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಘೀ ರೈಸ್ಗೆ ಸ್ಪೆಷಲಾಗಿ ಇವತ್ತು ಪನ್ನೀರನ್ನ ಸೇರಿಸ್ತಾ ಇದ್ದೀನಿ. ಪನ್ನೀರ್ ಘೀ ರೈಸ್ ಮಾಡ್ತಾ ಇದ್ದೀನಿ. ನಿಮಗೆ ಪನ್ನೀರ್ ತಿನ್ನಲ್ಲ ಅನ್ನೋರು ಅಥವಾ ಪನ್ನೀರ್ ಇಲ್ಲ ಮನೆಯಲ್ಲಿ ಅಂತ ಅಂದವರು ಪನ್ನೀರ್ನ ಒಂದನ್ನು ಸ್ಕಿಪ್ ಮಾಡಿ ಮಿಕ್ಕಿದೆಲ್ಲ ಪ್ರೊಸೀಜರ್ ಸೇಮ್ ರೆಡಿ ಮಾಡಿಟ್ಕೊಳ್ಳಿ. ಇವಾಗ ಘೀ ರೈಸ್ಗೆ ಏನೇನು ರುಬ್ಲಿಕ್ಕೆ ಬೇಕು ಅನ್ನೋದನ್ನು ಹೇಳ್ತೀನಿ. ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಟೇಸ್ಟ್. ಹಾಗೆಯೇ ಒಂದು 10ರಿಂದ 12 ಗೋಡಂಬಿ ಹಾಕೋತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಗಸಗಸೆ. ಗೋಡಂಬಿ ಗಸಗಸೆ ಮೇಯ್ನು, ಅದೇ ಟೇಸ್ಟ್ ಕೊಡೋದು ಘೀ ರೈಸಿಗೆ. ಹಾಗೆಯೇ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊಳ್ಳಿ. ನಾನಿಲ್ಲಿ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಜೊತೆಗೆ ಇಲ್ಲಿ ಕುರ್ಮಾಗೆ ಪ್ರದೀಪ್ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಡ್ತಾ ಇದ್ದಾರೆ. ಒಟ್ಟಿಗೆ ಈ ರೀತಿ ರಜಾ ಇದ್ದಾಗ ಅಡುಗೆಗಳು ಮಾಡಿಕೊಂಡ್ರೆ ಬಹಳ ಬೇಗನೂ ಕೆಲಸ ಆಗುತ್ತೆ. ಈ ಕಡೆ ನಾನು ಘೀ ರೈಸ್ಗೆ ಮಸಾಲೆ ರುಬ್ಬಿಟ್ಕೋತಾ ಇದ್ದೀನಿ. ಇಲ್ಲಿ ಪ್ರದೀಪ್ ನಾನು ಕೊಟ್ಟಿದ್ದೆ ತರಕಾರಿಗಳೆಲ್ಲ ಏನೇನು ಬೇಕಂತ. ಸೊ ನೀನು ಈ ಕಡೆ ಘೀ ರೈಸ್ ಪ್ರಿಪೇರ್ ಮಾಡು, ನಾನು ತರಕಾರಿ ಹೆಚ್ಚಿಕೊಡ್ತೀನಿ ನಿನಗೆ ಅಂತ ಅವರಲ್ಲಿ ತರಕಾರಿ ಹೆಚ್ಚಿಡ್ತಾ ಇದ್ದಾರೆ. ಬರೀ ತರಕಾರಿ ಒಂದು ಹೆಚ್ಕೊಂಡ್ರೆ ಸಾಕು, ಇನ್ನೆಲ್ಲ ರುಬ್ಬಿ ಮಸಾಲೆ ಮಾಡೋದಷ್ಟೇ. ಕುರ್ಮಾ ತುಂಬ ಸಿಂಪಲ್ಲು. ಘೀ ರೈಸ್ಗೆ ಮೊದಲಿಗೆ ನಾನೊಂದು 3ರಿಂದ 4 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸ್ವಲ್ಪ ಪಲಾವ್ ಎಲೆ, ಸೋಂಪು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಹಾಗೆಯೇ ಅನಾನಸ್ ಹೂವು ಇಷ್ಟನ್ನು ಸಹ ಹಾಕಿ ಒಂದು 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳೋವರೆಗೆ ಫ್ರೈ ಮಾಡಬೇಕು. ಆಮೇಲೆ 2 ಈರುಳ್ಳಿ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಉದ್ದಕ್ಕೆ ಅದನ್ನು ಹಾಕಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಸಹ ಹಾಕಿ ಶುಂಠಿ ಬೆಳ್ಳುಳ್ಳಿದು ಏನು ಹಸಿ ವಾಸನೆ ಇದೆಯಲ್ಲ ಅದೆಲ್ಲ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೆಂತ್ಯ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ತುಂಬ ಜಾಸ್ತಿ ಹಾಕೋದು ಬೇಡ ಮೆಂತ್ಯ ಸೊಪ್ಪು, ಸ್ವಲ್ಪನೇ ಒಂದು ಹಿಡಿ ಆಗೋಷ್ಟು ಹಾಕಿದ್ರೇ ಸಾಕು. ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ತೆಂಗಿನಕಾಯಿ, ಗೋಡಂಬಿ, ಗಸಗಸೆ, ಹಸಿಮೆಣಸಿನ್ಕಾಯಿ ಅದನ್ನು ಹಾಕಿ ಸ್ವಲ್ಪ ಹುರಿದಿಟ್ಕೋತಾ ಇದ್ದೀನಿ. ಆನಂತರ ಇದಕ್ಕೆ 1.5 ಕಪ್ ಆಗೋಷ್ಟು ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಅಕ್ಕಿನೂ ಸಹ ಈ ಮಸಾಲೆ ಜೊತೆಗೆ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡಬೇಕು. ಸೋನಾ ಮಸೂರಿ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ, ಬೇಕಿದ್ದಲ್ಲಿ ನೀವು ಬಾಸ್ಮತಿ ರೈಸ್ನ ಸಹ ಯೂಸ್ ಮಾಡ್ಬೋದು. ಅಕ್ಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ 1.5 ಕಪ್ ಅಕ್ಕಿಗೆ 3 ಕಪ್ ಆಗುವಷ್ಟು ನೀರು, ಇಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇನ್ನೊಂದು ಕಪ್ಪು ಹಾಲು ಹಾಕ್ತಾಯಿದ್ದೀನಿ. ಹಾಲು ಬದಲಿಗೆ ನೀವು ತೆಂಗಿನಕಾಯಿ ಹಾಲನ್ನು ಸಹ ಹಾಕೋಬೋದು. ಆದರೆ ತೆಂಗಿನಕಾಯಿನ ನಾನು ರುಬ್ಬೋದಕ್ಕೇ ಜಾಸ್ತಿ ಹಾಕಿದ್ದೀನಿ ಅಲ್ವಾ, ಮತ್ತೆ ತೆಂಗಿನಕಾಯಿ ಹಾಲನ್ನು ಹಾಕಿದ್ರೆ ತುಂಬ ಹೆವಿ ಆದಂಗೆ ಆಗುತ್ತೆ, ಘೀ ರೈಸು ಜಾಸ್ತಿ ತಿನ್ನೋದಕ್ಕಾಗಲ್ಲ. ಹಾಗಾಗಿ ಹಾಲನ್ನು ಹಾಕ್ತಾಯಿದ್ದೀನಿ. ಇದನ್ನು ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಪೂರ್ತಿ ತೆಂಗಿನಕಾಯಿ ಹಾಲಿನಲ್ಲೇ ಘೀ ರೈಸ್ ಮಾಡ್ತೀವಲ್ವ, ಅದಕ್ಕೆ ತೆಂಗಿನಕಾಯಿನೂ ಸಹ ಜಾಸ್ತಿ ಬೇಕಾಗುತ್ತೆ. ಆಲ್ಮೋಸ್ಟ್ ಒಂದು ತೆಂಗಿನಕಾಯಿನಲ್ಲೇ ನಾವು ಹಾಲನ್ನ ಪ್ರಿಪೇರ್ ಮಾಡ್ಕೋಬೇಕು. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಹಾಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕೊನೆಯಲ್ಲಿ ಪನ್ನೀರನ್ನ ಏನು ಕ್ಯೂಬ್ಸ್ ಆಗಿ ಕಟ್ ಮಾಡಿ ನಾನು ನೀರಿನಲ್ಲಿ ಹಾಕಿಟ್ಕೊಂಡಿದ್ದೆ, ಸ್ವಲ್ಪ ಬೆಚ್ಚಗಿರೋ ಅಂಥ ನೀರಿನಲ್ಲಿ, ಅದನ್ನು ಹಾಕ್ತಾಯಿದ್ದೀನಿ. ಪನ್ನೀರನ್ನ ಬೇಕಾದ್ರೆ ನೀವು ಫ್ರೈ ಮಾಡಿನೂ ಸಹ ಹಾಕ್ಬೋದು, ಬಟ್ ನಾನಿಲ್ಲಿ ಹಾಗೇ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ನಾವು ಎಲ್ಲ ಪ್ರಿಪೇರ್ ಆದಮೇಲೂ ಮೇಲ್ಗಡೆ ತುಪ್ಪ ಹಾಕಬೇಕಾಗತ್ತೆ, ಹಾಗಾಗಿ ಪನ್ನೀರ್ನೂ ಫ್ರೈ ಮಾಡಿಬಿಟ್ರೆ ತುಂಬ ಹೆವಿ ಆದಂಗೆ ಆಗುತ್ತೆ, ಎಣ್ಣೆ ಜಾಸ್ತಿ ಆದಂಗೆ ಆಗುತ್ತೆ ಅಂತ. ಕೊನೆಯಲ್ಲಿ ಹಾಕಿ ಪನ್ನೀರ್ ಹಾಕಿ ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ ತೊಗೊಳ್ಳಿ ಸಾಕು. ಇಲ್ಲಿ ನಾನು ಇನ್ಸ್ಟಾಪಾಟಲ್ಲಿ ಮಾಡ್ತಾ ಇರೋದ್ರಿಂದ ರೈಸ್ಗೆ ಸೆಟ್ ಮಾಡಿ ಇಡ್ತಾ ಇದ್ದೀನಿ. ಈ ಕಡೆ ಅದು ಘೀ ರೈಸ್ ರೆಡಿ ಆಗೋಷ್ಟರಲ್ಲಿ ಕುರ್ಮಾ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ನೋಡಿ, ಕುರ್ಮಾಗೆ ಏನೇನು ಬೇಕು ಎಲ್ಲವನ್ನು ಸಹ ಪ್ರದೀಪ್ ರೆಡಿ ಮಾಡಿಟ್ಟಿದ್ದಾರೆ. ಇಲ್ಲಿ ರುಬ್ಬೋದಕ್ಕೆ ಏನೇನು ಬೇಕು, ಹಾಗೆಯೇ ಮಿಕ್ಸ್ಡ್ ವೆಜಿಟೇಬಲ್ಸ್ ಎಲ್ಲ. ಇವಾಗ ಫಸ್ಟ್ ಮಸಾಲೆನ ಹುರಿದು ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನಿಗೆ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ 2 ಈರುಳ್ಳಿ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹೇಗೆ ಇದ್ದರೂ ಇದನ್ನು ರುಬ್ಬಬೇಕಲ್ವ, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪದಾಗಿಯೇ ಕಟ್ ಮಾಡಿಟ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡ್ತಾ ಇದ್ದ ಹಾಗೆಯೇ 2 ಟೊಮ್ಯಾಟೊನು ಸಹ ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಟೊಮೆಟೊನು ಅಷ್ಟೇ ಸ್ವಲ್ಪ ಮಾತ್ರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆಯೇ ಒಂದು ಅರ್ಧ ಹಿಡಿ ಆಗುವಷ್ಟು ಪುದೀನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಫ್ರೆಶ್ ಆಗಿ ಮನೆಯಲ್ಲೇ ಟೆರೆಸಲ್ಲಿ ಬೆಳೆದಿರೋವಂಥ ಪುದೀನ ಸೊಪ್ಪು ಎಷ್ಟು ಹಸ್ರು ಹಸ್ರಾಗಿ ಫ್ರೆಶ್ ಆಗಿದೆ ನೋಡಿ ಅಲ್ವಾ. ತುಂಬ ಜಾಸ್ತಿ ಬೇಡ, ಅರ್ಧ ಹಿಡಿ ಹಾಕಿದ್ರೆ ಸಾಕಾಗುತ್ತೆ. 1 ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೂ ಗೋಡಂಬಿ, ಗಸಗಸೆ, ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಇವಿಷ್ಟನ್ನು ಹಾಕಿ ಮತ್ತೊಂದು 2 ನಿಮಿಷ ಫ್ರೈ ಮಾಡಬೇಕು. 1 ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾಯಿದ್ದೀನಿ. ಪೇಸ್ಟ್ ಇಲ್ಲ ಅಂದರೆ ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು 2 ಇಂಚ್ ಆಗೋಷ್ಟು ಶುಂಠಿನ ಸಹ ಹಾಕೋಬೋದು. ಅರ್ಧ ಚಮಚ ಆಗೋಷ್ಟು ಅರಿಶಿನ ಪುಡಿನ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಖಾರಕ್ಕೆ ತಕ್ಕಷ್ಟು ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅಂದರೆ ಒಂದು 5ರಿಂದ 6 ತೊಗೊಂಡಿದ್ದೀನಿ. ಇದು ಕಲರು ಚೆನ್ನಾಗಿ ಬರುತ್ತೆ ಆ್ಯಂಡ್ ಇದು ಖಾರನೂ ಕಡಿಮೆ ಕೊಡುತ್ತೆ. ಕುರ್ಮಾ ಯೂಶ್ವಲಿ ಸ್ವಲ್ಪ ತುಂಬ ಖಾರನೂ ಇರಬಾರ್ದು, ತುಂಬ ಸ್ವೀಟಿಶ್ ಆಗೂ ಇರಬಾರ್ದು. ಹಾಗಾಗಿ ಬ್ಯಾಲೆನ್ಸ್ಡ್ ಆಗಿ ಹಾಕ್ಕೊಳ್ಳಿ ಮೆಣಸಿನ್ಕಾಯಿನ. ಮೆಣಸಿನ್ಕಾಯಿ ಹಾಕಿದ ನಂತರ ಜಸ್ಟ್ ಅದು ಮೆಣಸಿನ್ಕಾಯಿ ಸ್ವಲ್ಪ ಬಿಸಿ ಆಗೋವರೆಗೆ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಜಾಸ್ತಿ ಏನು ಬೇಡ. ಕೊನೆಯಲ್ಲಿ ಎಲ್ಲ ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಿದ ನಂತರ ಎರಡೇ ಎರಡು ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿನ ಸಹ ಹಾಕಿಬಿಟ್ಟು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಪೂರ್ತಿ ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೋಬೇಕು. ಈ ಕಡೆ ನೋಡಿ, ನಾನು ರುಬ್ಕೊಳ್ಳೋ ಅಷ್ಟರಲ್ಲೇ ಈ ಕಡೆ ಬೀಪ್ ಸಹ ಬಂದು ರೆಡಿಯಾಗಿದೆ ಘೀ ರೈಸ್. ಇವಾಗ ಘೀ ರೈಸ್ದನ್ನ ತೆಗೆದ್ಬಿಟ್ಟು ನಾನು ಮಿಕ್ಸಿನ ಅದೇ ಪಾಯಿಂಟ್ಗೆ ಹಾಕಿ ರುಬ್ಬಿಟ್ಕೋತಾ ಇದ್ದೀನಿ. ಏಕೆಂದರೆ ಅಡುಗೆ ಮನೆಯಲ್ಲಿ ಇನ್ನೊಂದು ಕಡೆ ನಾನು ಓವನ್ಗೆ ಫಿಕ್ಸ್ ಮಾಡಿಟ್ಟಿದ್ದೀನಿ. ಮತ್ತೆ ಮಿಕ್ಸರ್ ಜಾರ್ನೆಲ್ಲ ಅಲ್ಲಿಗೆ ಎತ್ಕೊಂಡು ಹೋಗಿ ರುಬ್ಬಬೇಕು ಅಂತ ಸ್ವಲ್ಪ ಘೀ ರೈಸ್ ಆಗೋವರೆಗೆ ವೆಯ್ಟ್ ಮಾಡ್ತಾಯಿದ್ದೆ. ಕುರ್ಮಾಗೆ ಮಸಾಲೆ ಮಾತ್ರ ತುಂಬ ನುಣ್ಣದಾಗಿ ಬೆಣ್ಣೆ ರೀತಿ ರುಬ್ಬಿಟ್ಕೋಬೇಕು, ಆವಾಗಲೇ ಚೆನ್ನಾಗಾಗೋದು. ಆ್ಯಂಡ್ 2 ಬ್ಯಾಚ್ನಲ್ಲಿ ರುಬ್ಬಿಟ್ಕೊಂಡಿದ್ದೀನಿ ನಾನು. ಇವಾಗ ಕುಕ್ಕರ್ ಪ್ಯಾನ್ನ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಜೀರಿಗೆ, ಕಸೂರಿ ಮೇಥಿನ ಹಾಕಿ, ವೆಜಿಟೇಬಲ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇಲ್ಲಿ ನಾನು ವೆಜಿಟೇಬಲ್ಸ್ ಕ್ಯಾರೆಟ್, ಬೀನ್ಸ್, ಬಟಾಣಿ, ಆಲೂಗೆಡ್ಡೆ, ಗೆಡ್ಡೆಕೋಸು, ಹಾಗೆಯೇ ಹೂಕೋಸು ಇವಿಷ್ಟನ್ನು ಹಾಕ್ತಾಯಿದ್ದೀನಿ. ಬೇಸಿಕ್ ತರಕಾರಿಗಳು ಕುರ್ಮಾಗೆ ಏನೇನು ಹಾಕಬೇಕೋ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಕುರ್ಮಾಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇಲ್ಲಿ ಕುಕ್ಕರ್ನಲ್ಲೇ ನಾನು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳೋದ್ರಿಂದ ಸ್ವಲ್ಪ ನೀರನ್ನು ಹೆಚ್ಚಿಗೆನೇ ಹಾಕಿದ್ದೀನಿ. ಆ್ಯಂಡ್ ಇದು ಸ್ಟೀಲ್ ಕುಕ್ಕರ್ ಆಗಿರೋದ್ರಿಂದ ಸ್ವಲ್ಪ ನೀರು ಕಡಿಮೆ ಆದ್ರೂ ತಳ ಸೀದೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಘೀ ರೈಸ್ ಜೊತೆ ಕಾಂಬಿನೇಷನ್ ಆಗಿ ನಾನು ಕುರ್ಮಾ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒಂದು 2 ಕಾಳು ಆಗೋಷ್ಟು ಉಪ್ಪನ್ನ ಕಡಿಮೆನೇ ಹಾಕಬೇಕು. ಘೀ ರೈಸಲ್ಲೂ ಉಪ್ಪು ಹಾಕಿರ್ತೀವಿ, ಇದಕ್ಕೂ ಉಪ್ಪು ಎರಡಕ್ಕೂ ಕರೆಕ್ಟಾಗಿ ಆಗಿಬಿಟ್ರೆ ಎರಡರದ್ದು ಮಿಕ್ಸ್ ಮಾಡಿ ತಿನ್ಬೇಕಾದ್ರೆ ನಮಗೆ ಉಪ್ಪು ಸ್ವಲ್ಪ ಜಾಸ್ತಿ ಆದಂಗೆ ಆಗುತ್ತೆ. ಹಾಗಾಗಿ ಕುರ್ಮಾಗೆ ಸ್ವಲ್ಪ ಉಪ್ಪನ್ನ ಕಡಿಮೆನೇ ಹಾಕ್ಕೊಳ್ಳಿ. ಆ ಕಡೆ ಅದು ಕುರ್ಮಾ ಒಂದು ವಿಸಲ್ ಬಂದಿದೆ. ಇವಾಗ ಈ ಕಡೆ ನೋಡಿ ಘೀ ರೈಸ್ ಸಹ ಪ್ರೆಷರೆಲ್ಲ ಹೋಗಿ ರೆಡಿಯಾಗಿದೆ. ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಘೀ ರೈಸ್ಗೆ ಘೀನೇ ಹಾಕ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ಇವಾಗ ಕೊನೆಯಲ್ಲಿ ಎಲ್ಲವೂ ಸಹ ರೆಡಿಯಾಗಿ ಮಿಕ್ಸ್ ಮಾಡಿದ ನಂತರ ಕೊನೆಯಲ್ಲಿ 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ನೀಟಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿ ಒಂದು 2 ನಿಮಿಷ 3 ನಿಮಿಷ ಆದಮೇಲೆ ಸರ್ವ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ ಘೀ ಫ್ಲೇವರೆಲ್ಲ ಹಾಗೇ ಇರುತ್ತೆ ರೈಸಲ್ಲಿ. ನಾವು ಒಟ್ಟಿಗೆ ಮಾಡಬೇಕಾದ್ರೆ, ಅಂದರೆ ಅಕ್ಕಿ ಎಲ್ಲ ಮಾಡಬೇಕಾದ್ರೆ ಘೀ ಹಾಕ್ಬಿಟ್ರೆ ತುಂಬ ಹೆವಿ ಆದಂಗೆ ಆಗುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಸೊ ಸೈಡ್ ಬೈ ಸೈಡ್ ಆ ಕಡೆ ಘೀ ರೈಸ್ ಸಹ ರೆಡಿ ಆಯಿತು. ಹಾಗೆಯೇ ಈ ಕಡೆ ಕುರ್ಮಾನು ಸಹ 2 ವಿಸಲ್ ತೊಗೊಂಡಿದ್ದೀನಿ ನಾನು. ಒಂದು ವಿಸಲ್ಲು ಹೈ ಫ್ಲೇಮ್ನಲ್ಲಿ, ಇನ್ನೊಂದು ವಿಸಲ್ಲು ಮೀಡಿಯಮ್ ಫ್ಲೇಮ್ನಲ್ಲಿ 2 ವಿಸಲ್ ತೊಗೊಂಡಿದ್ದೀನಿ. ಸೊ ನೋಡಿ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ತೆಳುವಾಗೂ ಇಲ್ಲ. ಘೀ ರೈಸ್ ಜೊತೆಗೂ ಪರ್ಫೆಕ್ಟಾಗಿರುತ್ತೆ ಕಾಂಬಿನೇಷನು, ಪರೋಟ ಪೂರಿ ಜೊತೆಗೂ ಪರ್ಫೆಕ್ಟಾಗಿರುತ್ತೆ ಕಾಂಬಿನೇಷನ್ನು. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿಕೊಂಡ್ರೆ ರೆಡಿ ಘೀ ರೈಸ್ ಹಾಗೆ ಕುರ್ಮಾ. ನೈಟ್ ಡಿನ್ನರ್ಗೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ಪೆಷಲ್ ಒಕೇಶನ್ಗಳಲ್ಲೂ ಸಹ ಮಾಡ್ಬೋದು. ಮಕ್ಕಳ ಬರ್ತ್ಡೇಗೆ, ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಎಲ್ಲನೂ ಸಹ ಇದನ್ನು ಮಾಡ್ಬೋದು. ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಂತೂ ಘೀ ರೈಸ್ ತುಂಬಾ ಇಷ್ಟ. ಕುರ್ಮಾ ಅಪರೂಪ ಮಾಡೋದು, ಪೂರಿ ಜೊತೆಗೆ ಮಾಡ್ತಾಯಿರ್ತೀನಿ ಜಾಸ್ತಿ. ಬಟ್ ಇವತ್ತು ಘೀ ರೈಸ್ ಜೊತೆ ಕುರ್ಮಾನೂ ಮಾಡೋಣ ಟೇಸ್ಟ್ ಅಂತ ಅಂದ್ಬಿಟ್ಟು ಎರಡೂ ಒಟ್ಟಿಗೆ ಮಾಡಿದ್ದೀನಿ. ಕೆಲವೊಬ್ಬರು DM ಹಾಕಿ ಪರ್ಸ್ನಲಾಗಿ ಕೇಳ್ಕೊಂಡಿದ್ರಿ ಕುರ್ಮಾ ಮತ್ತು ಘೀ ರೈಸ್ ಕಾಂಬಿನೇಷನ್ ತೋರಿಸಿ ಅಂತ. ಸೊ ಹಾಗಾಗಿ ಹೇಗನ್ನಿಸ್ತು ಇವತ್ತಿನ ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.